ಏ ನಮ್ಮ ಸುಖ ದುಃಖ ನಾವ ನಿಮ್ಮ ದೇವರದೆಲ್ಲೈತಿ ಮೋತಿ ಕೇಳಕೋತಿ.
ನಾವ ನೋಡದಿವ ನಿಮ್ಮ ದೇವ್ರ ಎಲ್ಲೈತೆ ಮೋದಿ ಹಾಗೆ ಆಗ ಹಾಗೆ ಆಗ
ನೀನೇ ದೇವರಂತ ಯಾರ ಅರಿತ?
ಯಾರೋ ಅರಿತಾರೋ? ಹೌದವ.
ಏ ದೇವರನ್ನು ಮಾತ
ಬ್ಯಾರೇತಿ.
ಏ ದೇವರಿದ್ದಾರ ದೇವಿನ ರಾತ್ರಿ ಹಗಲಿ ಹೆಂಗ ನಡಿತೈತಿ, ಏನ ಉಣತೈತಿ, ಹೆಂಗ ತಿರುಗ.
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತಿ, ಏನ ಉಣತೈತಿ, ಹೆಂಗ ತಿರುಗತೈತಿ? ಹಾಗೆ ಆಗ ಹಾಗೆ ಆಗ
ಏ ದೇವರಿದ್ದಾರ ದೇವಿನ ರಾತ್ರಿ ಹಗಲಿ ಹೆಂಗ ಏನ ಉಣತೈತಿ, ಹೆಂಗ ತಿರುಗ.
ದೈವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತಿ, ಏನ ಉಣತೈತಿ, ಹೆಂಗ ತಿರುಗತೈತಿ? ಹಾಗೆ ಆಗ ಹಾಗೆ ಆಗ ಹಾಗೆ.
ನಿಮ್ಮ ದೇವರಿದ್ದರ ಇರ್ಬೇಕು
ಒಂದ ಮೂಲ್ಯಾಗ ಮೂಲ್ಯಾಗ ಇರ್ಬೇಕು ಮೂಲ್ಯಾಗ.
ನಿಮ್ಮ ಹರದಾಸರ ಕೋಲ್ಯಾಗ.
ಕೋಲ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನಿಮ್ಮ ದೇವರ ಹೊರಗ್ಯಾಕ ಬಂದು
ಬಂದು ಹೆಂತ ತೋಟ್ಯಾಗ ತೋಟ್ಯಾಗ ಬಂದು ತೋಟ್ಯಾಗ ಆ ಪಟ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನೀರ ಕುಡಿರಿ ತೆಂಗಿನ ಪಾಟ್ಯಾಗ. ನನಗ ಕೋನ ಇಲ್ಲ ನಿಮ್ಮ ದೇವ.
ದೇವರ. ಹೌದವ್ವ.
ಯಾವಲ್ಲಿ ಇರ್ತಾನ ಅವ ಚೋರ, ಯಾವ ಭಾಡನ ಮಗ ಹಡದಾನ ಅವನಿಗೆ ಹೇಳು ಅವನ ಆ ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ.
ಅವ ಚೋರ ಹೇ ಯಾವ ಭಾಡ್ಯನ ಮಗ ಹಡದಾನ ಅವನಿಗೆ ಹೇಳ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ. ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಈಗೇನ್ ಹೇಳತ್ತೀರಿಪ್ಪ?
ಏನಂತ ಹೇಳ್ತಾರೆ ಯವ್ವ?
ನೀನೇ ದೇವರಂತ ಯಾರ ಅರಿತಾರೋ ಯಪ್ಪ?
ಹೌದಾ?
ದೇವರನ್ನು ಮಾತು ಬ್ಯಾರೆ ಐತಿ.
ಬ್ಯಾರೆ ಐತಿ.
ದೇವರಿದ್ದ ಮಾತು ಖರೆ ಆದರ ಹಗಲಿ ರಾತ್ರಿ ಹೆಂಗ ತಿರುಗತೈತಿ, ಏನು ಉಣತೈತಿ, ಯಾರಿಗೆ ಭೇಟಿ ಕೊಟ್ಟೈತಿ, ಎಲ್ಲಿದ ನಮ್ಮ ದೇವರ?
ಆದ್ರ ಹೌದಲ್ಲ, ಉಳತೈತಿ, ಹೌದು. ದೇವರು ಅನ್ನೋ ಶಬ್ದ ಯಾರ ಮುಖದಿಂದ ಉಚ್ಚಾರ ಐತೆ?
ಎಲ್ಲಿಂದ ಬತ್ತಿ ತಳದಾಗತಿಯ?
ಹೌದ್ರಲ್ಲೇ?
ದೇವರು ಇವು ಮೂರು ಅಕ್ಷರ ಎಲ್ಲಿಂದ ಬಂದು ಅಂತ ಕೇಳ್ತೀಯ ತಳದಾಗ?
ಹೌದಲ್ಲ, ಮೂರು ಅಕ್ಷರ. ಹೌದು ಹೌದೇವ.
ಇಲ್ರಿಪ್ಪ, ಅವರು ಶಾನೆ ಅದಾರು,
ಗುರುಗಳು ಅದಾರ ಅಂತ ಕೇಳತ್ತೇವ್ ನಾವು.
ಅದಕ್ಕೆ ಅವರು ಹೇಳತ್ಯಾರ ಎಲ್ಲ ನನ್ನಿಂದ ಆಗೈತಿ ಅಂದ್ರೆ ಪರಮಾತ್ಮ ಹೆಚ್ಚಿನವ ತಿಳ್ಕೊತ ಬಂದಾರ.
ಹಾ, ಹೌದವ.
ಶಿವಹರ ಅಂದ್ರ ಪದ ಎಲ್ಲಿಗಿಟ್ಟರು?
ಹಾ, ಎಲ್ಲಿರಿ?
ಯಾವ ಶಿವ ಆದವನು ನೀನೇ, ಪರಮಾತ್ಮನು ನೀನೇ,
ಅಲ್ಲಾನು ನೀನೇ.
ಭಾಳ ಏನು ಕೇಳಂಗಿಲ್ರಿ ಭಾಗಪ್ಪಜ್ಜವ್ರಿಗೆ.
ಕೇಳಲ.
ಶಿವ ಅಂತೇಳಿ ಹೆಸರು ಬರ್ಬೇಕಾದ್ರ ಈಗ ಮನ್ಯಾಗ ಒಂದು ಹುಟ್ಟಿದ ಕೂಸಿಗೆ ಹೆಸರು ಇಡ್ಬೇಕಾದ್ರ ಸ್ವಾದ್ರಾತಿ ಬೇಕ.
ಹಾ, ಬೇಕರ್ಲೆ.
ಆ ತೊಟ್ಲಾಗಾಡಿಸಿ ಹೆಸರಿಡುವಂತ ಕೂಸಿಗೆ ಸ್ವಾದ್ರಾತಿ ಬೇಕು.
ಬೇಕ್ ಬೇಕ್. ಹೌದು.
ಈ ಪರಮಾತ್ಮಗ ಶಿವ ಅಂತ ಹೇಳಿ ಕರಿಬೇಕಾದ್ರೆ ಇವಂಗ ಯಾರು ಹೆಸರು ಇಟ್ಟವ್ರ?
ಖರೆ ಖರೆ ಐತಲ ವಿಷಯ.
ಬೇಕ ನೋಡ್ರಿ, ಅವ ಇದ್ದಂದ್ರ ಪರಮಾತ್ಮ ಹೆಸರು ಬರ್ಬೇಕಾದ್ರ ಶಿವ, ಶಂಕರ, ಲಂಬೋದರ, ಗಂಗಾಧರ, ಗೌರಿವರ ಇವೆಲ್ಲ ನಾಮಕರಣ ಬರ್ಬೇಕಾದ್ರ ಇವಂಗ ಯಾರ ಕಿವ್ಯಾಗ ಒದರಿ ಹೆಸರು ಇಟ್ಟಾರೋ ಅವ್ರು ಸ್ವಾದ್ರಾತಿ ಯಾರ?
ಹೌದು ಕೇಳುದ. ಹ, ಎಲ್ಲ ಬಂದು ಹ, ಯಾರು ಎಲ್ಲೋ ಖರೆ ಐತಿ.
ಅವಾಗ ಯಾರು ಇದ್ರೋ ಏನ ಇಲ್ಲೋ? ಹಾ, ಶಾನೆ ಅದಾರಿ ನೋಡು, ಏನೇನು ಹೇಳ್ತಾರೋ.
ಹೌದು ಹೌದು. ಶರಣರು ಅದಾರಿ ಅಜ್ಜ.
ಅದಕ್ಕೆ ಈಗೇನು ಕೇಳ್ತಾರಿ?
ಏನಂತ್ರಿ?
ದೇವರನ್ನು ಸ್ವಾರಸ್ಯ ಮಾರ್ಗದ
ಮರಾಮ. ಹೌದುವಾ.
ಏ ಪೂರ್ಣ ಭಾವ ಯಾವ
ಯಾವ ಹೇಳ್ಯಾನ
ಏ ದೇವರಿದ್ದ ನಮಗೇನ ದೇವರ ಧೈರ್ಯ ಗೂಡ ಇಂದ ಬೆಳತಾನ ನಾಳೆ.
ಏನ ಸ್ವಾರ್ಥಕ ದೇವ ಧೈರ್ಯ ಕೂಡ ಗೆಳತಾನ ಚಂತಾನ ನಾಳೆ ಚಂತಾನ ಹಾಗೆ ಆಗ ಹಾಗೆ ಆಗ ಹಾಗೆ
ಏ ದೇವರಿದ್ದ ನಮಗೇನ ದೇವರ ಧೈರ್ಯ ಗೂಡ ಗೆಳತಾನ ಇಂದ ಚಾತ್ಯಾನ ನಾಳೆ.
ಸ್ವಾರ್ಥಕ ದೇವ ಧೈರ್ಯ ಗುಣ ಗೆಳತ ಇವತ್ತ ಚಂತ ನಾಳೆ ಬೆಳತಾನ ಹಾಗೆ ಆಗ ಹಾಗೆ ಆಗ
ಅತಿ ಪ್ರೇಮ ಯಾರ ಮೇಲೆ ಇರತಾನ?
ಇರತಾನೋ. ಹೌದುವಾ.
ಏ ತಿಳಿಸಿ ಹೇಳಬೇಕಪ್ಪ ನೀನ.
ಕಪನೇನ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ, ದೇವರ ವಿಶ್ವಾಸ ನಮಗೆ ಅಂತ ಪರಮಾತ್ಮನ ವಿಶ್ವಾಸ, ಗಂಡ ಹಾಡೋರ್ ವಿಶ್ವಾಸ.
ನಮಗ ಎಲ್ಲರ ದೇವರ ವಿಶ್ವಾಸ ನಮಗೇನ, ವಿಶ್ವಾಸ ನಮಗೇನ್, ಏ ಗಂಡ ಹಾಡೋರ್ ವಿಶ್ವಾಸ ನಮಗೇನ. ಹಾಗೆ ಆಗ ಹಾಗೆ ಆಗ
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿ ಕಿರಿ
ಕಿರಿಕಿರಿ ಹಚ್ಚಕೊಂಡ ಕುಂತಿ ಕೇಳಕೊಂಡ ಹಚ್ಚಕೊಂಡ ಕುಂತಿ ಆ ನಿಮ್ಮ ನ್ಯಾತಿ ಆಗೆ ಆಗ ಹಾಗೆ ಆಗ
ಬಳಿ ಸರಸಿ ಬಡದೇವ ನಿಮ್ಮ ನ್ಯಾತಿ. ನಿಮ್ಮ ದೇವರ ಬೆಳಕ ಬಾಳ ಹೇಳ
ಹೇಳತೀರಿ ವ್ಯಾತಿ ಕೇಳವಾತಿ ಹೇಳತೀರಿ ವಾತಿ ಆ
ಬಾಳ ದಿಮಾಕ ಮಾಡಿ ಮಾಡಿ.
ಸಾತಿ ಆಗೆ ಆಗ ಹಾಗೆ ಆಗ ಹಾಗೆ
ಏ ಕಂದ ಕಾಶಿಮನ ಅನಂತ ವಂದನೆಗಳು, ಕಂದ ಕಾಶಿಮನ ಅನಂತ.
ಆನಂತರ ವಂದನೆಗಳು ಗಂಧ ಕಾಚೆ ಮಂತ್ರ ಆನಂದ ವಂದನೆಗಳು.
ಹೌದ ಮರಿ.
ಕಂದ ಕಾಶಿಮನ ಅನಂತ ವಂದನೆಗಳು.
ವಂದನೆಗಳು. ಹೌದವಾ.
ಸವಾಲ್ ಮಾಡಿ ನಿಮ್ಮನ್ನ ಕೇಳ್ಯಾರ, ಯಾವ ಭಡ್ಯನ ಮಗ ಹಡದಾನ ಅವನಿಗೆ ಹೇಳು ಅವರ ಅಜ್ಜನ ಹೆಸರ, ಮೂತ್ಯನ ಹೆಸರ, ಅಮ್ಮ
ಕೇಳ್ಯಾರೋ ಯಾವ ಭಾಡ್ಯನ ಮಗ ಹಡದಾನ ಅವರಿಗೆ ಹೇಳ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ. ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಕ್ಯಾಲಿ ಯಾವ್ದು ಹಾಡ್ಯಾರಿ?
ಕ್ಯಾಲಿ ಏನಂತ ಹಾಡಿದ್ರು ತಮ್ಮ ಸೂರ್ಯ?
ಶ್ರೀನಂದಿ ವಾಹನ ಧ್ಯಾನ ಅಂತ ಹೇಳತ್ಯಾರ.
ಸದಾ ನಿಮ್ಮ ಜ್ಞಾನ. ಹೌದಿವ.
ಮಾತ್ ಹೆಂಗ ಬಂದದ?
ಹೆಂಗ್ರಿ?
ಶ್ರೀನಂದಿ ವಾಹನ.
ಹೌದು ಹೌದ್ರಲ್ಲ.
ಶ್ರೀ ಅಂದ್ರೆ ಹೆಣ್ಣು ಏನು ಗಂಡು?
ಹೇ ಶ್ರೀ ನಮ್ಮದು ಹೆಣ್ಣೈತಿ.
ಶ್ರೀಕಾರ ಅಂದ್ರೆ ಇದು ಶ್ರೀ ಹೆಣ್ಣ.
ಹೌದ್ರಲ್ಲ.
ಮತ್ ಇವತ್ತು ಬಾಗಪ್ಪಜ ಪರಮಾತ್ಮ ದೊಡ್ಡ ಮತ್ ಹೇಳ್ತೀರಿ.
ಹೌದು.
ನಮ್ಮ ಶ್ರೀ ನಿಮ್ಗೆ ಯಾಕೆ ಬೇಕಾಗ್ಯದ್ರಿ ಶುರುವಾತಿಗೆ?
ಯಾಕೆ ಬೇಕ್ರಿ ಅಜ್ಜ?
ಶ್ರೀ ಬಿಡ್ರಿ ಅದನ್ನ.
ಬಿಡ್ರಿ.
ಬಿಡ್ಲಾಕ ಬರಂಗಿಲ್ರಿ.
ಹಂಗೆ ಹಂಗೆ ಏಸ ಮಂದಿಗೆ ಬಿಟ್ಟಿಲ್ಲ ಅದು ಹರಿ ಬ್ರಹ್ಮಾದಿಗಳಿಗೆ.
ಎಂತಿಂತವ್ರಿಗೆ ಬಿಟ್ಟಿಲ್ಲ. ಇದ್ ಹೆಂಗ?
ಹೆಂಗ್ರಿ?
ಮೊದಲ ಸಗುಣ, ಆಮ್ಯಾಲ ನಿರ್ಗುಣ.
ಹಾ. ನಿರ್ಗುಣ.
ಮೊದಲ ಪಾರ್ವತಿ, ಆಮ್ಯಾಲ ಪರಮಾತ್ಮ.
ಹೌದು. ಖರೆ ಐತ್ಲ.
ಮೊದಲ ಜಿಂದಗಿ, ತದನಂತರ ಬಂದಗಿ.
ಹಾ. ಬಂದಗಿ.
ಮೊದಲ ಪ್ರಪಂಚ, ಆಮ್ಯಾಲ ಪಾರಮಾರ್ಥ.
ಹಾ. ಹಿಂಗೈತಿ ಹಾದಿ.
ಮೊದಲು ನನ್ನ ಶುದ್ಧ ಮಾಡ್ಕೋಬೇಕಿಲ್ಲಿ ಶುದ್ಧ ಆಗಬೇಕ.
ಏ ಇಲ್ಲಿ ಆಗಬೇಕ್ರಲ್ಲ.
ಇಲ್ಲಿ ಶುದ್ಧ ಆದಾಗನ ಅದಕ್ಕ ಕುರಾಣದೊಳಗ ಒಂದು ಮಾತು ಹೇಳ್ಯಾರ.
ಹಾ, ಮುಂದೆ ಚಾಲು. ಏನಂತ ಹೇಳ್ತಾರೆ ಕುರಾನ್ ಒಳಗ?
ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಹೌದು ಹೌದಲ್ಲ, ಸಾತ್ ಆಸ್ಮಾನ್ ನಿಚ್ಚೆ ಜನ್ನತ್.
ಹಾ, ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಬರದಾರ.
ಹೌದಲ್ಲ.
ಬಾಪಕಿ ಪಾವಕೆ ನೀಚೆ ಜನ್ನತ್ ಅಂದಿಲ್ಲ.
ನೈ ನೈ ಕಥಾ.
ಹಾ ಹಾ. ಬಾಗಪ್ಪಜ, ಮೇರೆ ಅಮ್ಮಕಿ ಪಾವಕೆ ನೀಚೆ ಜನ್ನತ್.
ಹಾ ಹೇಳ್ರಿ. ಹಾಯ್ ಹಾಯ್.
ಬಾಗಪ್ಪಜ ತೇರೆ ಪಾವಕೆ ನೀಚೆ ನೈ ಬಾ ಜನ್ನತ್.
ಕುಚ್ ಬಿ ನೈ.
ಎಲ್ಲ ಇಲ್ಲಿ ಕೂತ್ರ ಮಾಯಿ, ನಿತ್ರ ಮಾಯಿ, ಎದ್ರ ಮಾಯಿ, ಬಿದ್ರ ಮಾಯಿ, ಸತ್ರ ಮಾಯಿ.
ಐತ್ರಲ್ಲ. ಹಾ.
ನಿನ್ನ ಓದ ಒತ್ತು ಬೇಕಾದ್ರೂ ಮಣ್ಣು ಐತಿದ, ಮಣ್ಣಾದ್ರೂ ಮಾಯಿ.
ಖರೆ ಐತೆವ.
ನಾನಂತ ದೊಡ್ಡ ದೊಡ್ಡ ಸಾಧು ಸತ್ಪುರುಷರ, ಸನ್ಯಾಸಿಗಳ, ಜಂಗಮಗಳ, ಯೋಗಿಗಳ ಸತ್ತು ಸತ್ತು ಹುಟ್ಟ್ಯಾರ ಖರೆ, ನನ್ನ ಭೂಮಿ ಸತ್ತು ಹುಟ್ಟಿದೇನ?
ಹೌದಾ? ಇಲ್ಲ.
ಅಜರಾಮರವಾಗಿ ಉಳದಕ್ಕಿದಾಳಕಿ.
ಸತ್ಕೋಟ ರಾಜರೆಲ್ಲ ಹಾಳಾಗಿ ಹೋಗ್ಯಾರ, ಭೂಮಿ ಹೋಗೈತೇನ?
ಸತ್ ಇಲ್ಲ.
ಇಲ್ಲ.
ಅದಕ್ಕ ನಂದಿ ವಾಹನದ ಸುದ್ದಿ ಹೇಳತ್ಯಾರ.
ಹೌದೇವ. ಹೇಳ್ತಾರಿ.
ಅದಕ್ಕ ನಂದಿ ಬದಲು ಒಂದ್ ಜರ ಕೇಳೋಣ್ರಿಪ್ಪ.
ಕೇಳ್ರಲೆ.
ಹಾ.
ಕೇಳ್ರಿ, ದೊಡ್ಡ ಗಡಿ ಐತಿ ಕೇಳ್ರಿ ಅಜ್ಜಾಗ.
ದೊಡ್ಡ ಕಲಾವಿದರದಾರು, ದೊಡ್ಡ ಗಡಿ ಅದಾರು.
ಹೌದಲ್ಲ.
ಅದಕ್ಕ ಈಗ ಬಸವಣ್ಣ ಅಪ್ಪಗ ನೋಡ್ಲಾಕ್ರೆ ಬರೇ ಎಡ್ಡ ಕೋಡ್ ಕಾಣ್ಲತ್ಯಾವ.
ಹಾ. ಎರಡ ಅದವ್ರಲೆ.
ಕೋಡಿ ಎಡ್ಡ ಕಾಣ್ತಾವ.
ಹಾ.
ಎಡ್ಡು ಕೋಡಿನ ನಡು ಒಂದು ತೆಗ್ಗ ಬಿದ್ದದರಿ.
ಬಿದ್ದೈತೆವ.
ಎಟ್ಟ ವಾಂಡ ಐತಿ ಅಂದ್ರು ಎತ್ತ ಆ ತೆಗ್ಗ ಬಿದ್ದಿರೋ ಜಾಗನ್ಯಾಗ ತುರಿಸಿದ್ರ ಜಾಗದ ಮ್ಯಾಲ ಗಪ್ಪ ನಿಂದಿರ್ತತಿ ಎತ್ತಂತ ಎತ್ತ.
ಹಾ. ಬ್ರೇಕ್ ಹೊಡೆದಂಗ ನಿಂದಿರ್ತೈತಿ ಅದ ಎತ್ತ.
ಹಂಗ ಆ ತೆಗ್ ಬಿದ್ದಿರೋ ಜಾಗನ್ಯಾಗ ಏನು ಕೋಡ್ ಇತ್ತೋ ಏನು ಇಲ್ಲೋ?
ಹಾ, ವಿಷಯ ಕೇಳುದು ಹೌದು.
ಕೋಡ್ ಇತ್ತಂದ್ರಿ ಅಂದ್ರ ಅದನ್ನ ಯಾರು ಮುರಿದಾರೋ ಅದು ಏನಾಗಿ ಉಳ್ದೈತಿ ಕಲಿಯುಗದೊಳಗ.
ಹೌದು, ಈ ಭೂಮಿ ತಲೆ ಮೇಲೆ ಏನಾಗಿ ಉಳಿದೈತಿ?
ಆ ಕೋಡ ನಡಬಾರಿಕೆಂದ ಇತ್ತೋ ಇಲ್ಲೋ ಇದು ಮೊದಲಿಂದ ಇತ್ತ ಅಂದ್ರಿ ಅಂದ್ರೆ ಅದು ಏನಾಗಿ ಉಳ್ದೈತಿ, ಯಾರ ಕೈಯಾಗ ಮುರಿದೈತಿ?
ಹೌದಲ್ಲ? ಹೌದೇವ, ಶರಣರು.
ಶಾನೆ ಅದಾರೆ. ಅದಕ್ಕೆ ನಾವೇನ್ ಮಾಡ್ಬೇಕಾಗೈತಿ?
ಒಂದು ನೀವು ಒಂದು ಕ್ಯಾಲಿ ಹಾಡಿ ಕೊಡ್ರಿ ಚಾನ್ಸ್ ಹೋಲಿ.
ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟ ದೇನೋ ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ, ಏ
ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ಆ ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ಹೋಮ, ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ ಮಗ.
ಎಲ್ಲಿ ಎಲ್ಲೋ ಬ್ರಹ್ಮ ಒಟ್ಟ ಎಲ್ಲೋ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ, ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ.
ತಲೆ ಕೆಟ್ಟದೇನೋ ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ, ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ ಮಗ.
ವಾಚತೀತ ಲಕ್ಷಾತೀತ ಯಾವದವನ ನಾಮ,
ನಾಮ ಹೌದು ಹುಲಿ.
ವಾಚತೀತ ಲಕ್ಷಾತೀತ ಯಾವದವನ ನಾಮ.
ಯಾವನವನ ನಾಮ
ಅರ್ಥ ಇಲ್ಲದೆ ಓದಿಯಕೊಂಡು ವ್ಯರ್ಥ ನಡೆದೆ ಸುಮ್ಮ, ಅರ್ಥ ಇಲ್ಲದೆ ಓದಿಯಕೊಂಡು ವ್ಯರ್ಥ ನಡೆದೆ ಸುಮ್ಮ.
ಆ ಎಲ್ಲಿ ಎಲ್ಲೋ ಬ್ರಹ್ಮ ತಮ್ಮ, ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ಹೋಮ, ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ ಮಗ.
ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ, ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ಏ
ಏನೋ ಎಲ್ಲಿ ಎಲ್ಲೋ ಬ್ರಹ್ಮ ತಮ್ಮ, ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ಮಾ, ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ ಮಗ.
ವೇದ ಸತಿಗೆ ನೆಲಕ್ಕಿಲ್ಲ ಅಂದರ ಯಾವದವನ ನಾಮ, ವೇದ ಸತಿಗೆ ನೆಲಕ್ಕಿಲ್ಲ ಅಂದರ ಯಾವದನ ನಾಮ.
ನಾಮ ಲಂಡರ ನಾಮ
ನಿನಗ ತಿಳಿದಿ ನೀನು ತಮ್ಮ ಹ್ಞೂ ಅಂದ್ಯೋ ಹುಮ್ಮ, ನಿನಗೆ ತಿಳಿದು ನೀನೇ ತಮ್ಮ ಹ್ಞೂ ಅಂದ್ಯೋ ಹುಮ್ಮ.
ಅಂದನು ಹೋಮ, ಒಂದೇ ಹೋಮ ಎಲ್ಲಿ ಎಲ್ಲೋ ಬ್ರಹ್ಮ ತಮ್ಮ ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ಹೋಮ. ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ. ಆ ಮಗ.
ಎಲ್ಲಿ ಎಲ್ಲೋ ಬ್ರಹ್ಮ ಒಟ್ಟ ಎಲ್ಲೋ ಇಲ್ಲೋ ಬ್ರಹ್ಮ ತಲೆ ಕೆಟ್ಟ ದೇನೋ ತಮ್ಮ. ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟ ದೇನೋ ತಮ್ಮ.
ಏನು ತಮ್ಮ ಎಲ್ಲಿ ಎಲ್ಲೋ ಬ್ರಹ್ಮ ಹುಡುಗ ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ.
ಏ
ಇಲ್ಲ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ಹೋಮ. ಆ ಮಗ.
ದರೆಯೋಳು ಮೇರೆಯುವುದು ಅಂದೇವಾಡಿ ಗ್ರಾಮ.
ಗ್ರಾಮ.
ದರೆಯೋಳು ಮೇರೆಯುವುದು ಅಂದೇವಾಡಿ ಗ್ರಾಮ.
ಇವ ಗ್ರಾಮ.
ಕಂದ ರಾಜು ಹಾಕಿದ ಒಂದು ತಂದು ಗೆಳೆಯ ರಾಮ.
ಇವರು ಒಂದು ಗಿಳಿ ರಾಮ.
ಕಂದ ರಾಜು ಸಾಕಿದ ಒಂದು ತಂದು ಗೆಳೆಯ ರಾಮ.
ಒಂದು ತಂದು ಗಿಳಿರ. ಆ ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ಹೋಮ. ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ಧಾಮ.
ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟ ಏ
ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನು ಧಾಮ.
ತಲೆ ಕೆಟ್ಟದೇನೋ ತಮ್ಮ.
ಆ.